ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಜಾರ್ನಲ್ಲಿ ಈ ಮಾಂಸದ ಅಂಗಡಿಗಳಿರ್ತಾವಲ್ಲ, ಆ ಮಾಂಸದ ಅಂಗಡಿಗಳಲ್ಲಿರುವಂಥ ಆ ಕಟುಕ ತಾನು ಯಾವ ಪ್ರಾಣಿಯ ವಧೆಯನ್ನು ಮಾಡ್ತಾನೋ ಅದನ್ನು ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಕಟ್ಟಿರ್ತಾನೆ ಕಸಾಯಿಖಾನೆಯಲ್ಲಿ. ಅದರ ಚರ್ಮವನ್ನು ಸಿಗದಿರ್ತಾನೆ, ಮುಂಡ ಕೆಳಗಡೆ ಇರ್ತದೆ, ಕಾಲುಗಳ ಮೇಲಿರ್ತವೆ, ನೇತು ಹಾಕಿರ್ತಾನೆ. ಬಂದಂಥ ಗಿರಾಕಿ ಆ ಪ್ರಾಣಿಯ ಯಾವ ಭಾಗ ಬೇಕೋ ಅದನ್ನು ಕತ್ತರಿಸಿ ಕತ್ತರಿಸಿ ಕೊಟ್ಟು ಕಳಿಸ್ತಾನೆ. ಗಿರಾಕಿ ತಲೆ ಕೇಳಿದ್ರೆ ತಲೆ ಕೊಡ್ತಾನೆ, ಅದರ ಲಿವರ್ ಕೇಳಿದ್ರೆ ಲಿವರ್ ಕೊಡ್ತಾನೆ, ಕಾಲು ಕೇಳಿದ್ರೆ ಕಾಲು ಕೊಡ್ತಾನೆ, ಬಾಲ ಕೇಳಿದ್ರೆ ಬಾಲ ಕೊಡ್ತಾನೆ. ಆತ ಒಂದೇ ಒಂದು ಈ ರೀತಿಯ ಪ್ರಾಣಿಯನ್ನು ಕಟ್ಟಿ ವ್ಯಾಪಾರ ಮಾಡೋದಿಲ್ಲ. ಒಂದು ಆ ಕಡೆ ಕಟ್ಟಿರ್ತಾನೆ, ಒಂದು ಆಡು ಕಟ್ಟಿರ್ತಾನೆ, ಆಡು ಕುರಿಯನ್ನು ಕಟ್ಟಿರ್ತಾನೆ, ಪಕ್ಕದಲ್ಲಿ ಒಂದು ಕೋಳಿ ಕಟ್ಟಿರ್ತಾನೆ. ಬಂದ ಗಿರಾಕಿ ಮತ್ತೇನೋ ಇನ್ನೊಂದು ಕೇಳಿದಾಗ ಇನ್ನೊಂದು ಪ್ರಾಣಿಯನ್ನು ತೆಗಿತಾನೆ, ಅದನ್ನು ಕತ್ತರಿಸ್ಲಿಕ್ಕೆ ಶುರು ಮಾಡ್ತಾನೆ. ವಧಾಲಯ ಅದು, ವಧೆ ಮಾಡುವುದು ಅವನ ವೃತ್ತಿ. ಗ್ರಾಹಕನ ಆಯ್ಕೆಯನ್ನು ಆಯ್ಕೆಗೆ ಅನುಗುಣವಾಗಿ ಆಯಾ ಭಾಗಗಳನ್ನು ಕೊಡ್ತಾನೆ. ಏನಿದು ವಿಚಿತ್ರ, ಯಾವ್ಯಾವುದೋ ವಿಷಯ ಮಾತಾಡ್ತೀರಿ ಅಂತ ನೀವು ಅಚ್ಚರಿಗೊಳ್ಬೋದು. ಈಗ ಪಾಕಿಸ್ತಾನವನ್ನು ಈ ರೀತಿ ನಾವು ಕಾಲುಗಳನ್ನು ಮೇಲೆ ಕಟ್ಟಿ ವಧಾಲಯದಲ್ಲಿ ನಿಲ್ಲಿಸಿದ ಹಾಗೆ ನಿಲ್ಲಿಸಿದ್ದೀವಿ. ಆದರೆ ಯಾವ ಭಾಗ ಯಾರು ಬೇಕೋ ಅವ್ರು ತಗೋಬೋದು. ಈಗ ಬಲೂಚಿಸ್ತಾನದ ಬಗ್ಗೆ ಒಂದು ವಿಡಿಯೋ ಮಾಡಿದೆ ಮಧ್ಯಾಹ್ನ ನಾನು. ಆ ಬಲೂಚಿಸ್ತಾನ ಇಷ್ಟು ದಿವಸ ಹೋರಾಟ ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ. 1947 ಆಗಸ್ಟ್ 4ರಿಂದ ಶುರುವಾಗಿರುವಂಥ ಸಮಸ್ಯೆ ನಿನ್ನೆ ಮೊನ್ನೆದಲ್ಲ. ಈಗ ಅದಕ್ಕೆ ಯೋಗ್ಯವಾದಂಥ ಕಾಲ ಕೂಡಿ ಬಂತು. ಈಗ ಅದರ ಕಾಲುಗಳನ್ನು ಮೇಲೆ ಕಟ್ಟಿದ್ದಾರೆ ಭಾರತ ದೇಶದವರು ಅಂತ ಗೊತ್ತಾಯಿತು. ಪಾಕಿಸ್ತಾನ ನಾನು ಇದ್ರ ಜೊತೆ ಇರೋದಿಲ್ಲ ಅಂತ ಮುಂಡಿ ಮುಖ ಏನಿದೆ ಅದನ್ನು ಕಿತ್ಕೊಂಡು ತನ್ನ ಪಾಡಿಗೆ ತಾ ಹೋಗ್ಲಿಕ್ಕೆ ಸಿದ್ಧ ಆಗಿದೆ. ಆ ಕಡೆ KPK ಅವ್ರು ಬರ್ತಾರೆ ನೆಕ್ಸ್ಟ್. ಅವ್ರು ಬಂದು ತಮ್ಮ ಭಾಗ ಏನು ಬೇಕೋ ಅವ್ರು ಕಿತ್ಕೊಂಡು ಹೋಗ್ತಾರೆ. ಸಿಂಧ್ ಪ್ರಾಂತ್ಯದವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರೇ ಮೂಲ ಸಿಂಧ್ ಪ್ರಾಂತ್ಯದವರು. ಆದರೆ ಎಲ್ಲ ರಂಗದಲ್ಲಿಯೂ ಅಲ್ಲಿಯ ಪಾಕಿಸ್ತಾನಿ ಪಂಜಾಬಿಗಳು ಮೆರೀತಾ ಇರೋದ್ರಿಂದ, ಸೇನೆ ಇರಬಹುದು, ರಾಜಕಾರಣ ಇರ್ಬೋದು, ಎಲ್ಲದರಲ್ಲಿ ಪಂಜಾಬಿಗಳೇ ಇರೋದ್ರಿಂದ ಸಿಂಧ್ ಪ್ರಾಂತ್ಯದವರು ಯಾವತ್ತೂ ಮಲತಾಯಿ ಧೋರಣೆನೆ. ಹೀಗಾಗಿ ಅವರು ತಮ್ಮ ಸಿಂಧ್ ಪ್ರಾಂತ್ಯ ಪ್ರತ್ಯೇಕ ಆಗ್ಬೇಕಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದು ಗಲಾಟೆ ನಡೀತಾ ಇದೆ. ಹಾಗಾದರೆ ಇಲ್ಲಿಗೆ ಯುದ್ಧ ಮುಗಿದು ಹೋಯ್ತಾ? ಮುಗಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯಾವಾಗಲೂ ಡಾಕ್ಟರ್ ಜೈಶಂಕರ್ ಅವ್ರ ಮಾತನ್ನು ಕೇಳಬೇಕು ಹಾಗೂ ನರೇಂದ್ರ ಮೋದಿ ಅವರ ಮಾತನ್ನು ಕೇಳಬೇಕು. ಡಾಕ್ಟರ್ ಜೈಶಂಕರ್ ಹೇಳಿದರು, ಇದು ಯುದ್ಧ ವಿರಾಮ ಅಲ್ಲ, it is a stoppage of firing, ಇದು ಸೀಸ್ ಫೈರ್ ಅಲ್ಲ ಅಂತ ಹೇಳಿದ್ರು. ನರೇಂದ್ರ ಮೋದಿ ಅವರು ಒಂದು ಮಾತು ಹೇಳಿದ್ರು, ನ್ಯೂ ನಾರ್ಮಲ್ ಇದು ಅಂತ ಹೇಳಿದ್ರು. ನಿನ್ನೆ ಏರ್ ಬೇಸ್ಗೆ ಹೋಗಿದ್ರಲ್ಲ ಪಂಜಾಬ್ದಲ್ಲಿ, ಅಲ್ಲಿ ಹೇಳಿದ್ರು ಇದು ನ್ಯೂ ನಾರ್ಮಲ್.
ಏನು ಹಂಗಂದ್ರೆ ನ್ಯೂ ನಾರ್ಮಲ್ ಅಂದರೆ ಏನಿದು ಅಂದರೆ, ನೀವು ನಮ್ಮ ಕಾಶ್ಮೀರನ ಎಲ್ಲೋ ಬಂದು ಒಂದು ಉಗ್ರ ದಾಳಿಯನ್ನು ಮಾಡಿದ್ರಿ ಅಂತೇಳಿರಿ. ಆ ಉಗ್ರನನ್ನು ಹೊಡೆದು ಹಾಕೋದು ಅಷ್ಟೇ ಅಲ್ಲ, ನಿಮ್ಮ ರಾಷ್ಟ್ರದ ಯಾವುದೋ ಒಂದು ಭಾಗದಲ್ಲಿರುವಂಥ ಮಸೀದಿಯಲ್ಲಿರುವಂಥ ಅಥವಾ ಮದರ್ಸಾದಲ್ಲಿರುವಂಥ ಹೆಡ್ ಕ್ವಾರ್ಟರ್ ಇದೆಯಲ್ಲ, ಅಲ್ಲಿಗೆ ಇಲ್ಲಿಂದ ಒಂದು ಮಿಸೈಲ್ ಹೋಗತ್ತೆ, ಹೋಗಿ ಅದನ್ನ ನಾಶ ಮಾಡಿಬಿಡುತ್ತೆ. ಅದು ನಾರ್ಮಲ್ಲು. ಮುಂಚೆ ಹಂಗಿರಲಿಲ್ಲ. ಮುಂಚೆ ಏನು ಮಾಡ್ತಾಯಿದ್ರು, ಎಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇತ್ತು ಆ ಪ್ರದೇಶದಿಂದ ಅವನನ್ನು ಹುಡುಕೋದು, ಅವನು ಹೊಡೆಯೋದು, ಅವನ ಬಗ್ಗೆ ಸಾಕ್ಷ್ಯಾಧಾರ ಕಲೆಕ್ಟ್ ಮಾಡೋದು, ತೊಗೊಂಡೋಗಿ ಯುನೈಟೆಡ್ ನೇಷನ್ಸ್ ಕೊಡೋದು, ವೈಶ್ವಿಕ ಮಾಧ್ಯಮದಲ್ಲಿ ಇದನ್ನು ಬಿಂಬಿಸೋದು, ಪಾಕಿಸ್ತಾನ ಈ ಉಗ್ರ ಕೃತ್ಯಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಭಾರತಕ್ಕೆ ಅಂತ ಬಿಂಬಿಸೋದು, ಈ ರೀತಿಯಾದಂಥ ಸಿಕ್ಕಾಪಟ್ಟೆ ಕೆಲಸ ಮಾಡೋರು. ಬಹಳ ದಣಿವನ್ನು ಅನುಭವಿಸಬೇಕು ಅಂತ ಕೆಲಸ ನಡೀತಾ ಇದ್ದದ್ದು ಇಷ್ಟು ವರ್ಷ. ಈಗ ನ್ಯೂ ನಾರ್ಮಲ್ ಅಂತ ನರೇಂದ್ರ ಮೋದಿ ಶುರು ಮಾಡಿದ್ದಾರೆ. ಎರಡು ಶಬ್ದ ಬರ್ತವೆ, ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೋತೀವಿ ನಾವು. ಏನಂತ, ಒಂದು ಎಸ್ಕಲೇಷನ್ನು, ಇನ್ನೊಂದು ರಿಟಾಲಿಯೇಷನ್. ಎಸ್ಕಲೇಷನ್ ಅಂದ್ರೆ ನಾವೇ ಹೋಗಿ ಮುಗಿಬೀಳೋದು. ರಿಟಾಲಿಯೇಷನ್ ಅಂತಂದ್ರೆ ಅವ್ರು ಮಾಡಿದ್ದಕ್ಕೆ ನಾವು ಪ್ರತೀಕಾರವನ್ನು ತೀರಿಸೋದು. ಪ್ರತೀಕಾರವನ್ನು ಹೇಗೆ ತೀರಿಸಿದ್ದೇವೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಯುದ್ಧ ವಿರಾಮ ಅಂದ್ರೆ ಭಾಳಷ್ಟು ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಯುದ್ಧ ಮುಗಿದೋಯ್ತು ಹಂಗಾರೆ. ಒಂದನೇ ದಿವಸದಿಂದ ಇಲ್ಲಿಯವರೆಗೂ ಭಾರತ ದೇಶದ ಯಾವ ಯಾವ ಪ್ರಮುಖ ಜಾಗದಲ್ಲಿರುವಂಥ ವಕ್ತಾರರಿದ್ದಾರೋ, ಅವರು ಫಾರಿನ್ ಸೆಕ್ರೆಟರಿ ಇರಬಹುದು ವಿಕ್ರಮ್ ಮಿಸ್ರಿ, ಅಥವಾ ನಮ್ಮ director general operations, military operations ಇರಬಹುದು, ನಮ್ಮ ಡಾಕ್ಟರ್ ಜಯಶಂಕರ್ ಇರಬಹುದು, ನರೇಂದ್ರ ಮೋದಿ ಇರಬಹುದು, ಯಾರೂ ಕೂಡ ಆಪರೇಷನ್ ಸಿಂಧೂರ್ ಮುಗಿದಿದೆ ಅಂತ ಹೇಳ್ತಾನೆ ಇಲ್ಲ. ಹೇಳ್ತಾ ಇರೋದು ಜನ, ಹೇಳ್ತಾ ಇರೋದು ವಿಪಕ್ಷದವರು, ಹೇಳ್ತಾ ಇರೋದು ಉಳಿದವರು. ಇದು ಮುಗಿದಿಲ್ಲ. ಹಾಗಾದ್ರೆ ಇದು ಸಿನಿಮಾನ ಅಲ್ಲ, ಟ್ರೇಲರ ಅಲ್ಲ, ಹಾಗಾದ್ರೆ ಏನಿದು? ಇದು ಟೀಸರ್. ಇದು ಸಿನಿಮಾ ಭಾಷೆಯಲ್ಲಿ ಹೇಳೋದಾದರೆ ಟೀಸರ್. ಇದು ಟೀಸರ್ ಅಂದರೆ ಟ್ರೇಲರ್ ಆದರೆ 3 ರಿಂದ 4 ನಿಮಿಷ ಇರುತ್ತೆ. ಇಡೀ ಸಿನಿಮಾದ ಸ್ವಾರಸ್ಯಗಳೇನು, ಹೈಲೈಟ್ಸ್ ಏನು ಅಂತ ಹೇಳಿ ನಿಮ್ಮನ್ನು ಥಿಯೇಟ್ರಿಗೆ ಬರಲಿಕ್ಕೆ ಪ್ರೊವೋಕ್ ಮಾಡುತ್ತೆ, ಪ್ರಚೋದನೆ ಮಾಡುತ್ತೆ. ಥಿಯೇಟ್ರಿಗೆ ಬರಬೇಕು, ನಿಮಗೆ ಆಮಂತ್ರಿಸೋದು. It invites you to go to theatre. Teaser ಹಾಗಲ್ಲ. ಟೀಸರ್ನಲ್ಲಿ ಏನೂ ಇರೋದಿಲ್ಲ, ಅದರ ಅಂತಃಸತ್ವ ಇರುತ್ತೆ. ಆ 1 ನಿಮಿಷ, 1.5 ನಿಮಿಷ, 2 ನಿಮಿಷದ ಅಂತಃಸತ್ವ ಏನಿದೆ ಅದು ಇಡೀ ಸಿನಿಮಾದ ಸಾರವನ್ನು ಹೇಳಬಹುದು. ಅಂಥದ್ದೊಂದು ಟೀಸರನ್ನು ಈಗ ಪಾಕಿಸ್ತಾನದ ವಿರುದ್ಧ ಭಾರತ ದೇಶ ಮಾಡಿರೋದು. ಇದಕ್ಕೆ ನಮ್ಮ ಲೇಮ್ಯಾನ್, ನಮ್ಮಂಥ ಜನಸಾಮಾನ್ಯರು ಬಳಸೋ ಭಾಷೆ ಏನಪ್ಪ ಅಂತಂದರೆ ಇದಕ್ಕೆ ಛೇಡಿಸೋದು ಅಂತ. ಪಾಕಿಸ್ತಾನಕ್ಕೆ ಏನು ಮಾಡಿದೆವು ನಾವು? ಅವ್ರ ಜೊತೆ ಕುಸ್ತಿ ಹಿಡಿದಿದ್ದೀವಾ? ಖಂಡಿತ ಹಿಡಿದಿಲ್ಲ. ನಾವೇನಾದ್ರು LOC ಇದೆಯಲ್ಲ, ಲೈನ್ ಆಫ್ ಕಂಟ್ರೋಲ್, ಆ ಬಾರ್ಡರ್ನ ದಾಟಿ ಒಳಗಡೆ ಹೋಗಿದ್ದೀವಾ? ಒಬ್ಬರೂ ಹೋಗಿಲ್ಲ. ಹೋಗದೆ ಇಲ್ಲಿಂದ 300 ಕಿಲೋಮೀಟರ್ ಒಳಗಡೆ ಹೊರಗೆ ಇರುವಂಥ ಅವರ ಅಡ್ಡೆಗಳು ಯಾವ್ಯಾವ ಅಡ್ಡೆಗಳಿದಾವೆ ಅವನ್ನ ಧ್ವಂಸಗೊಳಿಸಿದ್ದೇವೆ. ಇನ್ನು ಒಳಗೆ ಹೋದ್ರೆ ಏನಾಗ್ಬೋದು ಅಂತ ಸುಮ್ಮನೆ ಆಲೋಚನೆ ಮಾಡಿ. ಈಗ ಮಾಡಿರೋ ಡ್ಯಾಮೇಜ್ ಇದೆಯಲ್ಲ, ಈ ಡ್ಯಾಮೇಜನ್ನು ಸರಿ ಮಾಡ್ಕೊಳ್ಳಿ ಕನಿಷ್ಠ ಅಂದ್ರೆ 3 ರಿಂದ 4 ವರ್ಷ ಬೇಕು. ಎಲ್ಲ 11 ಏರ್ ಬೇಸ್ಗಳು ಸರಿಯಾಗಬೇಕು. ಆಮೇಲೆ ಅವರು ಎಲ್ಲ ಏನವರು ಚೈನಾದಿಂದ ಟರ್ಕಿಯಿಂದ ಖರೀದಿ ಮಾಡ್ಕೊಂಡ್ಬಂದಿದ್ರು ಎಲ್ಲವನ್ನು ಉಡಾಯಿಸಿದ್ದೇವೆ, ಮತ್ತೆ ಮರು ಖರೀದಿ ಆಗಬೇಕು. ಆರ್ಥಿಕ ದಿವಾಳಿ ಇದೆ, ಅದು ಸರಿಯಾಗಬೇಕು. ಉಳಿದ ಎಲ್ಲ ರಾಷ್ಟ್ರಗಳು ಮೊದಲಿನ ಹಾಗೆ ದುಡ್ಡು ಕೊಡೋದಿಲ್ಲ ಈಗ, ಏಕೆಂದರೆ ಇದು ದುರ್ಬಲ ರಾಷ್ಟ್ರ ಅಂತ ಗೊತ್ತಾಗಿದೆ. ಅದನ್ನು ಸರಿದೂಗಿಸ್ಕೊಳ್ಬೇಕು. ದೇಶದ ಒಳಗಡೆ ಅಂತರ್ಯುದ್ಧ ಇದೆ, ಅದನ್ನು ಸರಿ ಮಾಡಬೇಕು. ನಿರಂತರವಾಗಿ ಅವ್ರ ಮೇಲೆ ಉಗ್ರ ದಾಳಿ ಆಗ್ತಾ ಇದ್ದಾವೆ, ಅದನ್ನು ಸರಿಪಡಿಸ್ಕೋಬೇಕು. ಬಲೋಚ್ ಪ್ರತ್ಯೇಕ ಆಗ್ತಾ ಇದೆ, ಅದನ್ನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಬೇಕು. ಇಷ್ಟೆಲ್ಲ ಸಮಸ್ಯೆಗಳ ಕಾಟದಲ್ಲಿದ್ದಾರೆ ಅವರು. ಇನ್ನು ನಮ್ಮ ವಿರುದ್ಧ ಎಸ್ಕಲೇಷನ್ ಮಾಡಲಿಕ್ಕೆ ಅವಕಾಶ ಎಲ್ಲಿದೆ? ಹಾಗಂತ ಇನ್ನು ಮುಂದೆ ಉಗ್ರ ಚಟುವಟಿಕೆಯನ್ನು ನಡೆಯೋದಿಲ್ಲ, ಆ ಗ್ಯಾರಂಟಿಯನ್ನು ನಾನು ಕೊಡಲಾರೆ, ಮೋದಿಯವರು ಕೊಡಲಾರರು. ಆದರೆ ಶತ್ರುವಿಗೆ ಏನು ಮಾಡಬೇಕು ಅಂತಂದರೆ ಅವ್ನಿಗೆ ಎದ್ದು ಹೊಡೆದಾಡಬೇಕು ಅಂತ ಭಾರಿ ಆಸೆ, ನೆಲದ ಮೇಲೆ ಬಿದ್ದುಬಿಟ್ಟಿದ್ದಾನೆ ಗರಡಿ ಒಳಗಡೆ, ಏಳಬೇಕು ಅಂತಾನೆ, ಹೇಳಕ್ಕಾಗೋದಿಲ್ಲ. ಏಳು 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 ಅಂತ ಎಲ್ಲ ಸುತ್ತಮುತ್ತಲು ಇದ್ದವ್ರು ಹೇಳ್ತಾರೆ ಪೈಲ್ವಾನರಿಗೆ, ಹೇಳಪ್ಪ ಮೇಲೆ ಹೇಳ. ಅವನು ಹೇಳಲಿಕ್ಕೂ ಏದುಸಿರು ಬಿಡ್ತಾನೆ, ಕೈ ಎತ್ತಾನೆ, ಒಂದ್ಸಲ ಕಾಲು ಎತ್ತಾನೆ, ಒಂದ್ಸಲ ಕಾಲು ಒಂದ್ಸಲ ಈ ಕಡೆ ಎಡಗೈ ಎತ್ತಾನೆ, ಕತ್ತನೆ ಎತ್ತಲಿಕ್ಕೆ ಹೋಗ್ತಾನೆ, ಎತ್ತಾನೆ ಮತ್ತು ಧಪ್ ಅಂದ್ಬಿಡ್ತಾನೆ, ಎತ್ತಾನೆ ಮತ್ತು ಧಪ್ ಅಂದ್ಬಿಡ್ತಾನೆ. ಆ ರೀತಿ ಬೀಳ್ತಾನೆ ಇರ್ತಾನೆ. ಏಳು ಏಳು ಅಂತ ಹೇಳ್ತಾನೆ. 10 ನಂಬರ್ ಕೂಗಿ ಆಗಿ ಹೋಗಿರ್ತದೆ. 10 ನಂಬರ್ ಕೂಗಿ ಆದ್ಮೇಲೆ ಮೇಲೆ ಹೇಳ್ಬೇಕಲ್ಲ ಕೊನೆಗೆ, ಆ ಏಳಲಿಕ್ಕೂ ಸಾಧ್ಯ ಆಗಲಾರದ ಸ್ಥಿತಿಯಲ್ಲಿ ಪಾಕಿಸ್ತಾನ ಬಂದು ನಿಂತಿದೆ ಈಗ. ಅವರೇನೋ ವಿಜಯೋತ್ಸವ ಮಾಡ್ಬೋದು, ಅವರು ಪಾರ್ಲಿಮೆಂಟಲ್ಲಿ ಸುಳ್ಳು ಹೇಳ್ಕೋಬಹುದು, ಜಗತ್ತಿನ ಎದುರುಗಡೆ ನಮ್ಮ ಎಲ್ಲ ವಿಮಾನಗಳನ್ನು, ಯುದ್ಧ ವಿಮಾನಗಳನ್ನು ಭಾರತದ ರಫೈಲನ್ನೇ ಹೊಡೆದು ಹಾಕಿದ್ದೀನಿ ಅಂತ ಸುಳ್ಳು ಹೇಳ್ಕೋಬೋದು. ಆದರೆ ಒಳಗಡೆ ಮೂಗೇಟು ಅಂತ ಬಿದ್ದಿರ್ತದಲ್ಲ, ಮೂಗೇಟು ಅಂದರೆ ಕಣ್ಣಿಗೆ ಕಾಣಂಗಿಲ್ಲ, ಅದು ಗಾಯ ಆಗಿರಲ್ಲ, ಸ್ಕಾರ್ಸ್ ಇರಲ್ಲ, ಅದು ಒಳಗಡೆ ಏಟಾಗಿರುತ್ತೆ, ಯಾತನೆ ಆಗ್ತಾ ಇರುತ್ತೆ. ಆ ಯಾತನೆ ಸಹಿಸೋಕ್ಕಾಗೋದಿಲ್ಲ. ಈಗ ನೋಡ್ಬೇಕಾಗಿದ್ದೇನೆಂದ್ರೆ ಆ ಅಸೀಂ ಮುನೀರ್ ಆ ಸ್ಥಾನದಲ್ಲಿ ಉಳಿತಾನ, ಅಲ್ಪಮತದಲ್ಲಿರುವಂಥ ಶಹಬಾಜ್ ಶರೀಫ್ ಪ್ರಧಾನಮಂತ್ರಿಯಾಗಿ ಮುಂದುವರಿತಾನ, ಗೃಹ ಯುದ್ಧ ಯಾವ ರೀತಿ ಶುರುವಾಗತ್ತೆ, ಇಮ್ರಾನ್ ಖಾನ್ ಹೊರಗಡೆ ಬರ್ತಾನ, ಈ ಸಮಸ್ಯೆಗಳಿದ್ದಾವೆ. ಈ ಹಿಂದೆ ಭಾಳ ದೊಡ್ಡ ಏಟನ್ನು ನರೇಂದ್ರ ಮೋದಿಯವರು ನವೆಂಬರ್ 8, 2016 ಕೊಟ್ಟಿದ್ದಾರೆ. ಅಲ್ಲಿಂದ 9 ವರ್ಷ ಉಸಿರೆತ್ತಿರಲಿಲ್ಲ ಇವರು. ಈ ಸಲ ಅಸೀಂ ಮುನೀರು ಏನಾಗಲಾರ್ದು ಅಂತ ಒಂದು ಹುಂಬುಗುತ್ತಿಗೆ ಮೇಲೆ ಬಂದಿರೋದು. ಯಾವಾಗ ಡಿಮಾನಿಟೈಸೇಷನ್ ಆಯಿತೋ ಆ ಸಂದರ್ಭದಲ್ಲಿಯೇ ಸೋತು ಸುಣ್ಣಾಗಿರುವಂಥ ದೇಶ ಅದು. ಏಕೆಂದರೆ ಚಕಡಿಗಟ್ಟಲೆ ನಮ್ಮ ನೋಟುಗಳು ರಸ್ತೆಯಲ್ಲಿ ಓಡಾಡ್ತಾ ಇರುವಂಥ ವಿಡಿಯೋಗಳು ಎಲ್ಲ ಕಡೆ ಹರಿದಾಡ್ತಾ ಇದ್ದಾವೆ. ಪಾಕಿಸ್ತಾನದ ಪ್ರಿಂಟಿಂಗ್ ಪ್ರೆಸ್ ಮಾಲೀಕ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ ನರೇಂದ್ರ ಮೋದಿ ಅವರು ಡಿಮಾನಿಟೈಸೇಷನ್ ಮಾಡಿದ ಮೇಲೆ. ಭಾರತದಲ್ಲಿ ಡಿಮಾನಿಟೈಸೇಷನ್ ಆದರೆ ಪಾಕಿಸ್ತಾನದ ಪ್ರಿಂಟಿಂಗ್ ಪ್ರೆಸ್ ಮಾಲೀಕ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಮತ್ತೆ ಅಗೇನ್ ಅದು ಕಾಂಗ್ರೆಸ್ಸಿನ ಅಪಸವ್ಯ. ಡೇಲಾರು ಅನ್ನುವಂಥ ಒಂದು ಕಂಪನಿಯಿಂದ, ಬ್ರಿಟಿಷ್ ಕಂಪನಿಯಿಂದ ಭಾರತ ಸರ್ಕಾರ ನೋಟನ್ನು ಪ್ರಿಂಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾಗದವನ್ನು ತರಿಸ್ತಾ ಇತ್ತು. ಅದೇ ಕಂಪನಿಯಿಂದ ಪಾಕಿಸ್ತಾನ ಕಾಗದ ತರಿಸ್ತಾ ಇತ್ತು, ನೋಟು ಮುದ್ರಣದ ಕಾಗದ.
ಸಿಮಿಲರ್ ಆಗಿರೋದು ಎರಡು ಒಂದೇ ಪೇಪರು. ಖೋಟಾ ನೋಟ್ ಮಾಡೋದು ಭಾಳ ಸುಲಭ. ಈ ಪೇಪರ್ ಬೇಡ ಅಂತ ರದ್ದು ಮಾಡಿದಂಥ ಟೆಂಡರನ್ನು ಚಿದಂಬರಂ ಅವರು ಹಠ ಮಾಡಿ ಎರಡನೇ ಸಲ ಮತ್ತೆ ಅವರಿಗೆ ಟೆಂಡರ್ ಮಾಡಿಸ್ತಾರೆ. ಕಿಕ್ ಬ್ಯಾಕ್ ಎಷ್ಟು ಹೋಗಿರ್ಬೋದು ವಿಚಾರ ಮಾಡಿ. ಈಗ ಕಿಕ್ ಬ್ಯಾಕ್ ಬಿಟ್ಬಿಡಿ, ದೇಶದ ಆರ್ಥಿಕತೆ ಏನಾಗುತ್ತೆ? ಇಂಥ ಕೆಲಸವನ್ನು ಮಾಡಿ ಪಾಕಿಸ್ತಾನವನ್ನು ಆ ಕಾಲಘಟ್ಟದಲ್ಲಿ ಹೆಡಮುರಿಗೆ ಕಟ್ಟಿ ಬಿಸಾಕಿದ್ರು ನರೇಂದ್ರ ಮೋದಿಯವರು. ಅದಾದಮೇಲೆ ಸುಮಾರು 9 ವರ್ಷ ಉಸಿರೆತ್ತಿರಲಿಲ್ಲ ಇವರು. ಈಗ ಮತ್ತೆ ಈ ಅಸೀಂ ಮುನೀರು ಇಂಥದ್ದೊಂದು ಉಪದ್ವ್ಯಾಪವನ್ನು ಮಾಡಿದ. ಆತ ಏನು ಅಂದ್ಕೊಂಡಿದ್ದ, ಮುಂಚೆ 26/11 ಇರಲಿ, ಪಾರ್ಲಿಮೆಂಟ್ ಮೇಲೆ ಆದಂಥ ದಾಳಿ ಇರಲಿ, ಪಟ್ನಾದಲ್ಲಿ ಆಗಿರುವಂಥ ಸರಣಿ ಬಾಂಬ್ ಸ್ಫೋಟ ಇರಲಿ, ಯಾವುದೇ ಇದ್ದರೂ ಭಾರತ ಏನು ಮಾಡೋದಿಲ್ಲ ಅಂತ ಆತನಿಗೆ ನಂಬಿಕೆ. ಈ ಬಾರಿಯೂ ಹಾಗೆ ಆಗತ್ತೆ ಅಂದ್ಕೊಂಡ. ಈ ಬಾರಿ ನರೇಂದ್ರ ಮೋದಿಯವರಿದ್ದಾರೆ, ಇದು ಅಷ್ಟು ಸುಲಭಕ್ಕೆ ಮುಗಿಯೋದು ಅಲ್ಲ ಅಂತ ಆತನಿಗೆ ಗೊತ್ತೇ ಆಗಲಿಲ್ಲ. ಅದಾದ ಮೇಲೆ ಈಗ ಯಾವಾಗ ಈ ಪ್ರಕರಣ ಆಯಿತೋ, ಪ್ರಕರಣ ಆದಮೇಲೆ ಇದ್ದಕ್ಕಿದ್ದ ಹಾಗೆ ಸಿಂಧೂ ನದಿಯ ಜಲಸಂಧಿಯನ್ನು ಯಾವಾಗ ರದ್ದುಗೊಳಿಸ್ತಾರೋ ಆವಾಗ ಪಾಕಿಸ್ತಾನ ಪತ್ರಗುಟ್ಲಿಕ್ಕೆ ಶುರು ಮಾಡುತ್ತೆ. ಇನ್ನು ಮುಂದೆ ವಿಚಾರ ಮಾಡಿ ನೋಡಿ, ನೀರಿಲ್ಲದೆ ಸಾಯ್ತಾರೆ ಅವರು. ನಾವು ಅವ್ರ ಮೇಲೆ ಮಿಸೈಲ್ ಹಾಕೋದು ಬೇಡ, ರಾಕೆಟ್ ಉಡಾಯಿಸೋದು ಬೇಡ, ಬಾಂಬ್ಗಳನ್ನು ಹಾಕೋದು ಬೇಡ, ಏನೂ ಮಾಡೋದು ಬೇಡ. ಒಂದು ಕಡೆ ಡ್ಯಾಮೇಜ್ ಆಗಿರುವಂಥ ಅವರ ಪರಮಾಣು ಇದು ಏನಿದೆಯಲ್ಲ, ಡಿಪೋಗಳೇನಿದಾವಲ್ಲ, ಅದರ ಸೋರಿಕೆಯಿಂದ ಆಗುವಂಥ ಅನಾಹುತಗಳನ್ನ ಅನುಭವಿಸ್ಬೇಕು ಅವರು. ಎರಡನೇದ್ದು ನೀರಿಲ್ಲದೆ ಸಾಯ್ಬೇಕು ಅಂಥ ಪರಿಸ್ಥಿತಿಗೆ ಪಾಕಿಸ್ತಾನ ಬರುತ್ತೆ. ವಿಷಯ ಅದಲ್ಲ, ವಿಷಯ ಇವತ್ತು ಮಾತಾಡ್ಬೇಕಂತ ಮಾಡಿದ್ದು ಪಾಕಿಸ್ತಾನಕ್ಕೆ ಹೇಗೆ ಏಟ್ ಕೊಟ್ವಿ ಅನ್ನೋದ್ರ ಬಗ್ಗೆ ಚರ್ಚೆ ಅಲ್ಲ. ಪಾಕಿಸ್ತಾನಕ್ಕಿಂತ ಮುಂಚೆ ಯಾರಿಗೆ ಏಟ್ ಬೀಳಬೇಕಾಗಿತ್ತು, ಅವ್ರು ಹೆಂಗೆ ತಪ್ಪಿಸ್ಕೊಂಡು ಪಾಕಿಸ್ತಾನ ಮೊದಲಿನ ಸ್ಥಾನಕ್ಕೆ ಬಂದು ಕೂತೀವಿ ಅನ್ನೋದನ್ನು ಈಗ ಎಕ್ಸ್ಪ್ಲೇನ್ ಮಾಡಿದೆ. ಹಾಗಾದರೆ ನಮ್ಮ ಭಾರತ ಸರ್ಕಾರದ ನರೇಂದ್ರ ಮೋದಿಯವರ ವಿದೇಶಾಂಗ ಸಚಿವಾಲಯದ ರಕ್ಷಣಾ ಇಲಾಖೆಯ ಟಾರ್ಗೆಟ್ನಲ್ಲಿದ್ದವ್ರು ಯಾರು? ಅದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ. ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, MohammadYunus ಅಂತಿದಾನಲ್ಲ, ಇದ್ದಕ್ಕಿದ್ದ ಹಾಗೆ ಡೀಪ್ ಸ್ಟೇಟ್ನಿಂದ ಬಂದು ಯಾವುದೇ ಚುನಾವಣೆಯನ್ನು ಎದುರಿಸಲಾರದೆ ನೇರವಾಗಿ ಬಂದು ಪ್ರಧಾನಿ ಆದ್ನಲ್ಲ ಬಾಂಗ್ಲಾದೇಶಕ್ಕೆ. ಆ ಮೊಹಮ್ಮದ್ ಯೂನುಸ್ ಚೈನಾಗೆ ಹೋಗಿದ್ದ. ಚೈನಾಗೆ ಹೋಗಿ ಝಿ ಜಿನ್ಪಿಂಗಿಗೆ ಭೇಟಿ ಆಗ್ತಾನೆ. ಭೇಟಿಯಾಗಿ ಒಂದು ಮಾತನ್ನು ಹೇಳ್ತಾನೆ, ಭಾರತದ ಈಶಾನ್ಯ ರಾಜ್ಯಗಳಿದಾವಲ್ಲ, ಅವು ಲ್ಯಾಂಡ್ ಲಾಕ್ ಆಗಿದ್ದಾವೆ. ನಮ್ಮದು ಈ ಇದು ಇದೆಯಲ್ಲ, ಯಾವುದು ಪಶ್ಚಿಮ ಬಂಗಾಲ, ಬಿಹಾರದಿಂದ ಸಿಲಿಗುರಿ ಮೂಲಕ ನಾವು ಅಸ್ಸಾಂಗೆ ಹೋಗ್ತೀವಿ. ಪ್ರದೇಶ ChickenNeck ಅಂತ ಕರೀತಾರೆ, ಕೋಳಿಯ ಕತ್ತಿನ ಹಾಗಿರುತ್ತೆ ಅಂತ, ಜಾಗ ಇರಂಗಿಲ್ಲ ಅದಕ್ಕೆ. ಈ ಜಾಗವನ್ನು ಈಶಾನ್ಯ ರಾಜ್ಯಗಳ ಬಗ್ಗೆ ಈತ ಹೇಳ್ತಾನೆ, ಭಾರತದ ಈಶಾನ್ಯ ರಾಜ್ಯಗಳು ChickenNeck ಆಗಿದ್ದಾವೆ, ಲ್ಯಾಂಡ್ ಲಾಕ್ ಆಗಿದ್ದಾವೆ, ನಿಮಗೆ ಅಗತ್ಯ ಬಿದ್ದರೆ ನಾನು ಸಹಾಯ ಮಾಡಲಿಕ್ಕೆ ತಯಾರಿದ್ದೀನಿ ಅಂತ ಝಿ ಜಿನ್ಪಿಂಗ್ ಹೇಳ್ತಾನೆ.
ಹೇಳಿದ್ದು ಎಲ್ಲ ಕಡೆ ವರದಿ ಆಗತ್ತೆ. ವರದಿ ಆದ ತಕ್ಷಣ ಕೊತ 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 ಕುದಿದವರು ಭಾರತ ಸರ್ಕಾರದಲ್ಲಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಡಾಕ್ಟರ್ ಜೈಶಂಕರ್. ಈತ ಗೃಹಯುದ್ಧ ಮಾಡಿಸಿ ಬಂದು ಕೂತಾಗ ಅದಾದ ಮೇಲೆ ಈತ ಕೊಟ್ಟಂಥ ಉಪಟಳ, ಭಾರತದ ವಿರುದ್ಧ ಈತ ಮಾಡ್ತಾ ಇರುವಂಥ ಮಸಲತ್ತು, ಬೆಳಗ್ಗೆ ಎದ್ದು ಹುಟ್ಟುತ್ತಾ ಇರುವಂಥ ಸಮಸ್ಯೆ, ಇದು ಹೇಗೆ ಅಂದ್ರೆ ನಾನು ನಿನ್ನ ಕತೆ ಹೇಳ್ದಂಗೆ ಆನೆ ಸೊಂಡಲಲ್ಲಿ ಇರುವೆ ಹೋದ ಹಾಗೆ ಆನೆಗೆ ವ್ಯತ್ಯಾಸ ಆಗೋದಿಲ್ಲ, ಆದಾದ್ರೂ ಚಡಪಡಿಸ್ಬೇಕಾಗತ್ತೆ. ಇರುವೆ ನಾನು ಆನೆ ಅಂತ ತಿಳ್ಕೊಳ್ಳುತ್ತೆ, ಭ್ರಮಾಧೀನ ಆಗತ್ತೆ. ಅದು ಸಮಸ್ಯೆ ಇರೋದು. ಟಾರ್ಗೆಟ್ ಇದ್ದದ್ದು ಬಾಂಗ್ಲಾದೇಶ. ಬಾಂಗ್ಲಾದೇಶವನ್ನು ಹೇಗಾದರೂ ಮಾಡಿ ಈ ಬಾರಿ ಮುಗಿಸ್ಲೇಬೇಕು, ಏಕೆಂತಂದರೆ ಈತನ ಉಪದ್ರವವನ್ನು ತಡೀಲಿಕ್ಕೆ ಆಗ್ತಾ ಇಲ್ಲ ಅಂತ ಭಾರತ ತೀರ್ಮಾನ ಮಾಡಿತ್ತು. ಅದಕ್ಕಾಗಿ ಬೇಕಾದಂಥ ತಯಾರಿಯನ್ನು ಮಾಡ್ಕೋತಾ ಇತ್ತು. ಇನ್ನೇನು ಇವನ ಮುಹೂರ್ತ ಫಿಕ್ಸ್ ಮಾಡಬೇಕು ವಧಾಲಯದಲ್ಲಿ ಬರೋಬ್ಬರಿ ಏಪ್ರಿಲ್ 22ರ ಘಟನೆ ಸಂಭವ. ಈಗ ವಧಾಲಯದಲ್ಲಿ ಮುಂದಿನ ಪಾಳಿ ಬಾಂಗ್ಲಾದೇಶದ್ದು. ಹೇಗೆ ಏನಾಗತ್ತೆ ನಾವು ನೀವು ಕಾದು ನೋಡಬೇಕಾದಂಥ ಘಟನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.